ನಮಸ್ಕಾರ, ನಾನು Vinayaka Akalvadi ಅಂತ ಗಾಯತ್ರಿ ತಪೊಭೂಮಿ ಚಾರಿಟೇಬಲ್ ಟ್ರಸ್ಟಿನ ಅಧ್ಯಕ್ಷರು. ಗಾಯತ್ರಿ ತಪೊಭೂಮಿ ಕರ್ನಾಟಕದಲ್ಲಿ ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕಿನಲ್ಲಿ ಇದೆ. ಇದು ಹುಬ್ಬಳ್ಳಿಯಿಂದ 23 ಕಿಲೋಮೀಟರ್ ಹತ್ತಿರ ಇದೆ. ಶ್ರೀ ಗಾಯತ್ರಿ ದೇವಸ್ಥಾನ 2000ನೇ ಇಸ್ವಿಯಲ್ಲಿ ಸ್ಥಾಪಿತ ಆಗಿದೆ. ಇವಾಗ ಇದು 2025. 2025 ಅಂದರೆ ತಮಗೆ ಗೊತ್ತಾಗಿರೋದು ರಜತ ಮಹೋತ್ಸವ ಕಾರ್ಯಕ್ರಮವನ್ನು ನಾವು ಇವತ್ತು ದಿನಾಂಕ ಏಪ್ರಿಲ್ 11ರಿಂದ 16ರವರೆಗೆ ಆಚರಿಸ್ತಾ ಇದ್ದೇವೆ. ಅಲ್ಲಿ ಏಪ್ರಿಲ್ 11ರಿಂದ 14ನೇ ತಾರೀಕಿನ ತನಕ ವಿವಿಧ ವಿವಿಧ ಸ್ವಾಮೀಜಿ, ಫಕ್ಕೀರೇಶ್ವರ ಸ್ವಾಮೀಜಿ ಆಗಿರ್ಬೋದು, ಬ್ರಹ್ಮಾನಂದ ಮಹಾಸರಸ್ವತಿ ಆಗಿರ್ಬೋದು, ಹಾಗೆ ಪ್ರಮಾಣಾನಂದ ಗುರುಜಿ, ಹೀಗೆ ದತ್ತ ಅವಧೂತ್ ಹೆಬ್ಬಳ್ಳಿ ಅವರು ಕೂಡ ಇಲ್ಲಿ ಪ್ರತಿನಿತ್ಯ ಬಂದು ತಮ್ಮ ಆಶೀರ್ವಚನ ಮಾಡಿ ಹೋಗ್ತಾ ಇದ್ದಾರೆ. ಅದಕ್ಕಾಗಿ ಈ ಕಾರ್ಯಕ್ರಮಕ್ಕೆ ವಿಶೇಷತೆ ಅಂದರೆ ಶೃಂಗೇರಿ ಶ್ರೀಗಳಾದ ನಮ್ಮ ಶ್ರೀ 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 ವಿಧುಶೇಖರ ಭಾರತಿ ತೀರ್ಥ ಸ್ವಾಮೀಜಿಯವರು ಶ್ರೀಚಕ್ರ ಸ್ಥಾಪನೆ ಮಾಡಲಿಕ್ಕೆ ಇಲ್ಲಿ ಆಗಮಿಸ್ತಾ ಇದ್ದಾರೆ. 16ನೇ ತಾರೀಕಿಗೆ ಶ್ರೀಚಕ್ರ ಸ್ಥಾಪನಾ, ಧರ್ಮ ಮತ್ತು ಧರ್ಮಧ್ವಜ ಹಾಗೂ ದಕ್ಷಿಣಾಮೂರ್ತಿ, ನವಗ್ರಹ, ಕುಂಭಾಭಿಷೇಕ, ಹೀಗೆ ಅನೇಕ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾರೆ. ಇದರ ಪೂರ್ವಭಾವಿ ನಮ್ಮ 11ನೇ ತಾರೀಕಿನಿಂದ 15ನೇ ತಾರೀಕು ಇಲ್ಲಿ ಹೋಮ ಹವನಗಳು ಮಾಡ್ತಾ ಇದ್ದಾರೆ. ಸುಮಾರು ಒಂದು 400ರಿಂದ 500 ಜನ ವೈದಿಕರು ಕಾರವಾರ, ಶೃಂಗೇರಿ, ಬೆಂಗಳೂರು, ಧಾರವಾಡದಿಂದ ಬಂದು ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಗಳು ಭಾರತ ದೇಶದಲ್ಲಿ ಇದು ಏಕೈಕ ದೇವಸ್ಥಾನ ಆಗಿರೋದ್ರಿಂದ ನಮ್ಮಲ್ಲಿ ಈ ಭಾಗದ ಜನ ತಾವೆಲ್ಲ ಬಂದು ಇಲ್ಲಿ ಪುನೀತರಾಗಬೇಕಂತ ಹೇಳಿ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ.